ಮಾಟ ಮಂತ್ರ ಸುಳ್ಳು ಅಂತಾರೆ ಪುಣ್ಯಾತ್ಮರು. ಮಾಟ ಮಂತ್ರ ಸುಳ್ಳು. ನಾನು ಬರೋ ಭಕ್ತರುಗಳಿಗೆ ಎರಡು ವಾರ ಮೂರು ವಾರ ಪೂಜೆ ನಿಲ್ಲಿಸಿದ್ದೆ. ಇದೇನೈತೆ ಬೆಳೀತಾ ಇರೋ ಒಂದು ಉದ್ದೇಶಕ್ಕೆ ಒಂದು ಮಾಟ ಮಂತ್ರ ಪ್ರಯೋಗ ಹೋಗ್ತಾರೆ. ಕಾನೂನಲ್ಲಿ ಇವರಿಗೆ ನ್ಯಾಯಸ್ಥಾನದೊಳಗೆ ನ್ಯಾಯ ಸಿಕ್ಕಲ್ಲ.
ನಾಲ್ಕು ಐದನೇ ವಾರ ಬರ್ತಾಯಿದ್ದೀನಿ. ಈಗ ಬಂದಾಗ ಬರ್ಬೇಕಾದ್ರೆ ಏನೂ ಇತ್ತಿಲ್ಲ ನನಗೆ. ಮತ್ತು ನಾನು ಗಾಡಿ ತಗೋಬೇಕು ಅಂದಿದ್ದೆ, ತಗ ನಾನು ಇದ್ದೀನಿ ಅಂತ ಗಾಡಿ ತಗೊಂಡಿದ್ದೀನಿ.
ಹೆಣ್ಮಗು ಕಳವಾಗಿತ್ತು. ಒಂಬತ್ತು ದಿವಸ ಒಳಗಡೆ ಆ ಹೆಣ್ಣು ಮಗನ ನಾನು ಕರೆಸ್ತೀನಿ, ಏನು ಭಯ ಪಡಬೇಡಿ ಹೋಗಿ ಅಂತ ಹೇಳಿದರು. ಆ ಹೆಣ್ಣುಮಗು ಬಂದು ಅದೇ ಥರ ತಾಯಿ ಹೇಳಿದ ಮಾತಿಗೆ ಆ ಮಗು ಬಂತು.
ವಿ ಒನ್ ಸುದ್ದಿವಾಹಿನಿಗೆ ನಿಮಗೆಲ್ಲರಿಗೂ ಸ್ವಾಗತ. ಸಾಕಷ್ಟು ಜನ ಮಾಟ ಮಂತ್ರ ಅಂತ ಹೇಳಿ ಎಲ್ಲಾ ಕಡೆ ಹೋಗಿ ಮೋಸ ಹೋಗ್ತಾ ಇರ್ತಾರೆ. ಯಂತ್ರ ತಂತ್ರ ಮಂತ್ರ ಶಕ್ತಿ ಪ್ರಯೋಗ ಮಾಡಿರೋದು ನಮ್ಮ ಸುತ್ತಮುತ್ತನೇ ಇರ್ತಾರೆ, ನಮಗೇ ಗೊತ್ತಿರೋದಿಲ್ಲ, ನಮಗೊಂದು ಸ್ವಲ್ಪ ಅದ್ರ ಬಗ್ಗೆ ಮಾಹಿತಿನೇ ಇರೋದಿಲ್ಲ. ನಮಗೆ ಶತ್ರುತ್ವ ಬೆಳೀತಲೇ ಹೋಗ್ತಾ ಶುರುವಾಗುತ್ತೆ. ನಮ್ಮ ಪರಿಸ್ಥಿತಿನೂ ಯೋಚಿಸಿದಾಗ ಆಗ ನಮಗೆ ನೆನಪಾಗೋದೇ ದೇವಸ್ಥಾನ, ದೇವಾಲಯಗಳು. ದೇವರಲ್ಲಿ ಮೊರೆ ಇಟ್ಟು ದೇವರಿಂದ ತೆಗೆದುಕೊಂಡಂತಹ ವಿಚಾರಗಳನ್ನ ನಾವು ಅರ್ಥ ಮಾಡಿಕೊಂಡು ನಮಗೆ ನಮ್ಮ ಕುಟುಂಬಕ್ಕೆ ಏನೇನು ತೊಂದರೆ ಆಗ್ತಾ ಇದೆ ಅನ್ನೋದನ್ನ ದೇವರ ಮೂಲಕ ನಾವು ತಿಳಿಯೋದಕ್ಕೆ ಅಂತ ನಾವು ಶುರು ಮಾಡ್ತೀವಿ. ಇವರೇ ನಮ್ಮ ಮೇಲೆ ಪ್ರಯೋಗ ಮಾಡಿದ್ದಾರೆ ಅನ್ನೋದು ಮಾಹಿತಿ ನಮಗೆ ಗೊತ್ತಾಗುತ್ತೆ. ಆಗ ನಾವು ಏನ್ ಮಾಡ್ತೀವಿ, ದೇವರ ಮೂಲಕ ನಾವು ನಮ್ಮ ಕುಟುಂಬದ ಸಮಸ್ಯೆ ಏನೇ ಆಗ್ತಿದ್ರು ನಾವು ದೂರ ಮಾಡ್ಕೊಳ್ಳೋಕ್ಕೆ ಅಂತ ಹೇಳಿ ರಕ್ಷಿಸ್ಕೋಬೇಕು ಅಂತ ಯಂತ್ರ ತಂತ್ರಗಳನ್ನ ನಾವು ಕಟ್ಟಿಸ್ಕೊಂಡು ತಾಯಿ ಯಂತ್ರ ಒಂದು ಸ್ವರೂಪಿಣಿ ಮಂತ್ರ, ಸ್ವರೂಪಿಣಿ ತಂತ್ರ, ಸ್ವರೂಪಿಣಿ ಸರ್ವ ರಕ್ಷಣಾಗಿ ನಿಂತಿರುವಂತಹ ಜಗನ್ಮಾತೆ ಆದಿಶಕ್ತಿ ಸ್ವರೂಪಳಾದಂತಹ ಶ್ರೀ ಹಟ್ಟಿಲಕ್ಕಮ್ಮ ದೇವಿ, ಶ್ರೀ ಮಹಾದೇವಿ ಸ್ವರೂಪಿಣಿಯಾದ ಶ್ರೀ ಜಲದಗಿರಿ ಅಮ್ಮನವರ ಸನ್ನಿಧಾನಕ್ಕೆ ಹೋಗಿ ನಮಗೆ ಯಾವುದೇ ರೀತಿಯಂಥ ಸಮಸ್ಯೆಗಳಾಗಲಿ ಎಲ್ಲವನ್ನ ದೂರ ಮಾಡಬಹುದು.
ನಾಲ್ಕು ಐದನೇ ವಾರ ಬರ್ತಾಯಿದ್ದೀನಿ.
ಹ್ಮ್.
ಈಗ ಬಂದಾಗ ಬರ್ಬೇಕಾದ್ರೆ ಏನೂ ಇತ್ತಿಲ್ಲ ನನಗೆ, ಏನು ಮಾಡೋದು ಅನ್ನೋದೇ ಗೊತ್ತಿತ್ತಿಲ್ಲ. ಇಲ್ಲಿ ಬಂದಮೇಲೆ ನಮ್ಮ ಮನೆಯವರಿಗೆ ಕೆಲಸದ ಬಗ್ಗೆ ಕೇಳಿದೆ, ಕೆಲಸ ಸಿಕ್ಕೈತೆ.
ಹ್ಮ್.
ಒಂದು ಹದಿನೈದು ದಿವ್ಸಕ್ಕೆ ಕೆಲಸ ಸಿಕ್ಕೈತೆ. ಮತ್ತು ನಾನು ಗಾಡಿ ತಗೋಬೇಕು ಅಂದಿದ್ದೆ, ತಗ ನಾನು ಇದ್ದೀನಿ ಅಂತ ಗಾಡಿ ತಗೊಂಡಿದ್ದೀನಿ. ಪರವಾಗಿಲ್ಲ, ಈಗ ಸುಮಾರಾಗಿ ಒಂದು ಮುಕ್ಕಾಲು ಭಾಗ ಐತಿ, ಇನ್ನೊಂದು ಕಾಲು ಭಾಗ ಐತಿ. ಮೊದಲು ಬರ್ಬೇಕಾದ್ರೆ ದೇವರು ಅನ್ನೋದೇ ಒಂಥರ ಬೇಜಾರಾಗ್ಬಿಟ್ಟಿತ್ತು.
ಹ್ಮ್.
ಇಲ್ಲಿ ಬಂದಮೇಲೆ ಸ್ವಲ್ಪ ಪರವಾಗಿಲ್ಲ ನನಗೆ, ಪರವಾಗಿಲ್ಲ ಅಂದ್ರೆ ಚೆನ್ನಾಗಿದ್ದೀನಿ. ಇನ್ನು ಮುಂದಕ್ಕೆ ದಾರಿ ತೋರಿಸ್ತೀನಿ ಅಂತ ಹೇಳೈತಮ್ಮ, ನೋಡ್ಬೇಕು ಮುಂದೆ ಇದೆ.
ಹ್ಮ್.
ಮನ್ಸಲ್ಲಿ ಇದ್ದಂಗೆ ಹೇಳುತ್ತೆ, ನಮ್ಮ ಮನ್ಸಲ್ಲಿ ಏನು ಅನ್ಕೊಬತ್ತೀವಿ ಅದನ್ನು ಹೇಳುತ್ತೆ, ನಾವೇನು ಹೇಳೋಕೆ ಹೋಗಲ್ಲ, ಅದೇ ಹೇಳುತ್ತೆ.
ಹ್ಮ್. ಹ್ಮ್. ಸ
ಅದೇ ಹೇಳಿತ್ತು, ಹಿಂಗೆ ಆಯ್ತಲ್ಲಪ್ಪ, ಹಿಂಗೆ ಮಾಡ್ದಲ್ಲಪ್ಪ ಅಂತ. ಅದು ಕರೆಕ್ಟಾಗಿತ್ತು.
ಹ್ಮ್.
ಹಂಗೆ ಅದರಿಂದಲೇ ಐದು ಸಲ ಬಂದಿದ್ದೀನಿ ನಾನು.
ಹ್ಮ್.
ಬರಬೇಕು ಅಂತ ಬಂದು ಈ ಗಾಡಿ ತಗೊಂಡಿದ್ದೀನಿ ಹೊಸದು, ತಗೊಂಡು ಪೂಜೆ ಮಾಡಿಸಿದ್ದೀನಿ, ಹೋಗ್ತಾಯಿದ್ದೀನಿ.
ಹ್ಮ್. ಹ್ಮ್.
ನಾವು ಬೆಂಗಳೂರಿಂದ ಬಂದ್ವಿ. ಸಮಸ್ಯೆ ಏನಂದರೆ, ನಮ್ಮ ಒಂದು ಹೆಣ್ಮಗು ಕಳವಾಗಿತ್ತು.
ಹ್ಮ್.
ಅಂದರೆ ಒಬ್ಬ ನಂಬಿಕೆ ಹೊಸ್ತ ನಂಬಿಕೆ ಥರ ಮಾಡಿ ಒಂದು ಒಂದು ವಾರಕ್ಕೇನೆ ನಂಬಿಕೆ ಅಂತ ಮಾಡಿ ಆ ಮಗುಗೆ ಒಂದು ಯಾವುದಾದ್ರು ಒಂದು ಮಂತ್ರ ಇದು ಇದನ್ನು ಪ್ರಯೋಗ ಮಾಡಿ ಏನೇನೋ ಅದು ವಶಪಡಿಸಿಕೊಂಡು ಹೋಗಿದ್ರು ಅವರು.
ಹ್ಮ್.
ಈ ಒಂದು ಮೂರು ಮೂರು ಜಾಗಕ್ಕೆ ಊರು ಊರು ಆಗ್ತಾಯಿದ್ರು ಅವರು. ಹಾಗಾಗಿ ಈ ತಾಯಿ ಹತ್ರ ಬಂದಾಗ ಆ ಪರಿಹಾರ ಕೊಟ್ಟಿದ್ದರು. ಆ ಒಂದು ಇನ್ನೂ ಒಂದು ಆರು ಏಳು ದಿವಸ ಒಂಬತ್ತು ದಿವಸ ಒಳಗಡೆ ಆ ಹೆಣ್ಣು ಮಗನ ನಾನು ಕರೆಸ್ತೀನಿ, ಏನು ಭಯ ಪಡಬೇಡಿ ಹೋಗಿ ಅಂತ ಹೇಳಿದರು. ಆ ಹೆಣ್ಣು ಮಗು ಬಂದು ಅದೇ ಥರ ತಾಯಿ ಹೇಳಿದ ಮಾತಿಗೆ ಆ ಮಗು ಬಂತು. ಮಗು ಬಂದಾಗ ಇವತ್ತು ಕರೆ ತಂದಿದ್ದೀನಿ ಆ ತಾಯಿ ಎದುರುಗಡೆ ಆಯಿತು. ಆ ಅಮ್ಮ ಬಂದು ಕರೆಸಿತ್ತು. ಅದೇ ತಕ್ಕನಾಗೆ ಯಾವುದೇ ಅವ್ರು ಹೇಳಿದ ತಕ್ಕನಾಗೆ ಅದೇ ಥರ ನಡೆದಿದೆ. ಅದೇ ಥರ ನುಡಿದಿದ್ದ ಥರನೂ ಆಗಿದೆ. ಅದು ಕೆಲಸ ಕೊಟ್ಟಿದ್ದಾರೆ, ಖಂಡಿತ ನಡೆಸ್ಕೊಟ್ಟಿದ್ದಾರೆ. ಅದೇ ಥರ ಆಯಿತು. ನಮಗೂ ಕಣ್ಣಲ್ಲಿ ಕಟ್ಟಿದಂಗೆ ಆಗಿತ್ತು ಅದು. ಅವತ್ತೇನು ನಡೆದಿದ್ದು ಅವರು ನುಡಿದಿದ್ದ ಮಾತು ಅವತ್ತು ಸತ್ಯ ಅನಿಸುತ್ತೆ ಈಗ. ಅದೇ ತಕ್ಕನಾಗೆ ಇವತ್ತು ಅವ್ರು ಬಂದು ಮೂರು ದಿನಕ್ಕೆ ನಾನೇ ತಿರ್ಗಾ ಮತ್ತೆ ಆ ಮಗುನ ಕರ್ಕೊಂಬಂದು ಎದುರುಗಡೆ ತಾಯಿ ಎದುರುಗಡೆ ಕೊಟ್ಟು ಬಂದು ಮಾತಾಡ್ಸಿದ್ವಿ. ಅದೇ ತಕ್ಕನಾಗೆ ಈಗ ಹೇಳಿದರು, ನೋಡಪ್ಪ ನಾನು ಹೇಳಿದ್ದೀನಿ ಈ ಸತ್ಯನ ನೋಡಿ, ನಾನು ಹೇಳಿದ್ದು ಕರೆಕ್ಟಾಗಿತ್ತ ಆಯಿತು, ಅದೇ ಆಗಿದೆ. ಇದನ್ನು ಈ ತಾಯಿ ಸತ್ಯನೂ ನನಗೆ ನಿಜರೂಪವಾಗಿ ನನಗೆಲ್ಲ ತಿಳುವಳಿಕೆ ಆಯಿತು. ಈಗ ಈ ತಾಯಿ ಶಕ್ತಿನ ಇನ್ನೂ ಜನಕ್ಕೆ ಸಲಿಬೇಕು ಅಂತ ನಾನು ನಿಜ ನಿಜ ಆ ತಾಯಿನೇ ಹೇಳ್ತಾಳೆ, ಇನ್ನು ಆ ತಾಯಿನೇ ಹೇಳ್ತಾರೆ. ನಾವು ಕೇಳೋದಕ್ಕಿಂತ ನಾವು ಸುಮ್ಮನೆ ಕೂತ್ರೆ ಸಾಕು, ನಮ್ಮ ಬಗ್ಗೆ ಏನಿದೆ, ಹಿಂದೆ ಮುಂದೆ ಏನು ನಡೀತಾ ಇದೆ, ಮುಂದೆ ಏನು ಆಗ್ತಿದೆ ಅದನ್ನೆಲ್ಲ ಬ ನುಡಿತಾಳೆ ಅಮ್ಮ ತಾಯಿ.
ನಮಸ್ಕಾರ ವೀಕ್ಷಕರೇ, ನಮಸ್ತೆ ಗುರುಗಳೇ.
ನಮಸ್ತೆ ಅಮ್ಮ, ನಮಸ್ತೆ ವೀಕ್ಷಕರೇ.
ಗುರುಗಳೇ, ಸಾಕಷ್ಟು ಭಕ್ತಾದಿ ಮನೆಗಳಿಗೆ ಹೋಗ್ತಾ ಇದ್ದೀರಾ, ಅವ್ರ ಕಷ್ಟಗಳನ್ನ ನಿವಾರಿಸ್ತಾ ಬರ್ತಾ ಇದ್ದೀರಾ ಅಮ್ಮನವರ ಮುಖಾಂತರವಾಗಿ.
ಹ್ಮ್
ಆ ಮತ್ತೆ ಆ ಮನೇಲಿ ಅವ್ರ ಮನೆ ದೇವ್ರ ಪೂಜೆ ಮಾಡ್ತಾ ಇದ್ರು ಅವ್ರಿಗೆ ಯಾವುದೇ ರೀತಿ ಪರಿಹಾರ, ಅದಕ್ಕೋಸ್ಕರ ನೀವು ಹೋಗಿ ಅವ್ರ ಮನೆ ಬಾಗ್ಲಿಗೆ ಹೋಗಿ ಆ ಅಮ್ಮನ ಮುಖಾಂತರವಾಗಿ ಮನೆ ಅವ್ರ ಮನೆಗೆ ಹೋಗಿ ಬಗೆಹರಿಸ್ಕೊಂಡ್ ಬರ್ತಾ ಇದ್ದೀರಾ. ಇದು ಯಾವ ತರ?
ಇದರಲ್ಲಿ ಒಂದು ಹುಡ್ತಾ ಅಣ್ತಮ್ದಿರು, ಬೆಳಿತಾ ಬೆಳೆದ ದಾಯಾದಿಗಳು. ಇದರಲ್ಲಿ ಒಂದು ಸಮಸ್ಯೆ ಅನ್ನತಕ್ಕದನ್ನ ಆಟೋಮೆಟಿಕ್ ಒಳಗೆ ಸೃಷ್ಟಿಯಾಗುತ್ತೆ. ಈಗ ಇದೇ ನನ್ನ ಈ ಈ ಭೂಮಿ ಜಾಗದಕ್ಕೋಸ್ಕರ ಒಂದೇನೈತೆ ದುಡ್ಡು ಕೊಟ್ಟು ಎಲ್ಲ ಮೋಸ ಹೋಗಿ ಸ್ಟೇಷನಲ್ಲೂ ಎಫ್ I R ಆಗೈತೆ.
ಹ್ಮ್
ಮೊನ್ನೆ ಬಂದು ನನ್ನ ಮಗಳ ಮೇಲೆ, ನನ್ನ ತಮ್ಮನ ಮೇಲೆ, ತಮ್ಮನೆಂಡ್ರನ್ನೆಲ್ಲ ಹೊಡೆದ್ರು. ಇವತ್ತೇನು ನನಗಿನ್ನೂ ನ್ಯಾಯ ಸಿಕ್ಕಿಲ್ಲ.
ಹ್ಮ್
ಅರ್ಥವಾತ? ಇವತ್ತು ಕದ್ದು ಹೋಗಿದ್ದಾರೆ. ಇವತ್ತು ಇವತ್ತು ದುಡ್ಡು ಕೊಟ್ಟು ತಗೊಂಡು ಏನೈತೆ ಒಂದು ಸಾರ್ವಜನಿಕರು ಆ ರೋಡ್ನ ಒಂದಿಟ್ಟು ಬೇಲಿ ತೆಳ್ಸೋದಕ್ಕೆ ಅವ್ರ ಅಪ್ನಾಸ್ತಿ ಇರೋದು ಅಲ್ಲಿ, ಅವರ ಜಮೀನನ್ನ ಸರಿ ಮಾಡಿಲ್ಲ.
ಹ್ಮ್
ಇದೇನೈತೆ ಬೆಳೀತಾ ಇರೋದು ಒಂದು ಉದ್ದೇಶಕ್ಕೆ ಒಂದು ಮಾಟ ಮಾತ್ರ ಪ್ರಯೋಗ ಹೋಗ್ತಾರೆ.
ಹ್ಮ್
ಕಾನೂನಲ್ಲಿ ಇವರಿಗೆ ನ್ಯಾಯಸ್ಥಾನದೊಳಗೆ ನ್ಯಾಯ ಸಿಕ್ಕಲ್ಲ. ನಮ್ಗೇನೈತೆ ಇಂಥವ್ರಿಗೆ ಇವ್ರನ್ನ ಹಾಳು ಮಾಡ್ಬೇಕು, ತುಳಿಬೇಕು ಅನ್ನೋ ಲೆಕ್ಕಾಚಾರದೊಳಗೆ ಈ ಹಸುವೆ ಏನತಕ್ಕದ್ದು ಇವರಲ್ಲಿ ಹುಟ್ಟುಬಿಡ್ತೈತೆ ಮನಸ್ಸಿನಲ್ಲಿ. ಹಸುವೆ ಏನತಕ್ಕದ್ದು ಬೆಳೀತಾ ಇದ್ದಾರಲ್ಲ ಅನ್ನತಕ್ಕದನ್ನು. ಇದರಲ್ಲಿ ಅವನ ಹೆಸರು ಹೇಳ್ತೀನಿ, ರಾಜಣ್ಣ ಮತ್ತೆ ರಂಗಯ್ಯ ಅವನ ಮಗ, ಅವನ ಅಳಿಯ ಮಂಜುನಾಥ, ಸುಮಂಗಳಮ್ಮ. ನಾನು ಎಫ್ I R ಮಾಡಿಸಿರೋದು ಇವ್ರ ಮೇಲೇನ, ನಾಲ್ಕು ಜನದ ಮೇಲೆ. ಅವತ್ತು ನನ್ನ ಧಾರ್ಮಿಕತೆನ ಭಂಗಪಡಿಸ್ಬೇಕು ಅಂತೇಳಿ ನಾನು ಗಲಾಟೆ ಮಾಡಲಿ ಅಂತೇಳಿ ಮಾಡಿರು.
ನಾನು ಕೈ ಎತ್ತಲಿಲ್ಲ, ಹೊಡೆದಾಕ್ಬಿಟ್ಟು ಅವನಾರ ನಮ್ಮ ಮನೆ ಸತ್ತೋಗ್ಲಿ ನೋಡೋಣ, ನಾನು ಸಮಾಜಕ್ಕೆ ಸೇವೆ ಮಾಡೋದು ಸತ್ಯವಾದರೆ ನಾನು ಕಾಪಾಡ್ಕೊಂತೀನಿ ಅಂತ ನಾನು ಸುಮ್ಮನಾಗಿದ್ದೆ. ಇದೇ ರೀತಿ ಅನ್ನತಕ್ಕಂಥ ಇವರು ದುಡ್ಡಿಸ್ಕೊಂಡು ಮೋಸ ಮಾಡಿ ಇದರಲ್ಲಿ ಮುನಿಯಣ್ಣ ಅಂತಕ್ಕಂಥ ಬಿದ್ರೆ ಮೇಷ್ಟ್ರು ಅನ್ನತಕ್ಕಂಥ ಅಡ್ಡ ಹೆಸರು ಮೇಷ್ಟ್ರು ಅಂತ ಕರೀತಾರೆ. ಅವನ ಹೆಸರು ಮುನಿಯಣ್ಣ ಅಂತ. ಅವನು ದೊಡ್ಡ ಫೋರ್ ಟ್ವೆಂಟಿ. ಈ ಕಳ್ಳನ ಅವನೇನೈತೆ ಇದಕ್ಕೆಲ್ಲ ಸಾಕ್ಷಿ ನಮ್ಮನ್ನು ಮೂವತ್ತೈದು ಲಕ್ಷ ರೂಪಾಯಿ ಬಳೆ ಬಾಳೆ ಆಸ್ತಿನ ಎಂಟು ಲಕ್ಷ ರೂಪಾಯಿ ಮಾರಿಸಿ ಇವ್ರು ಇಸ ಕುಡಿತೀನಿ ಅನ್ನೋ ಪರಿಸ್ಥಿತಿ ಒಳಗೆ ನಾನೈತ ಬಂದು ಈ ಕಾಡಿಗೆ ಸೇರ್ಕೊಂಬೇಕಾದ್ರೆ ನಾನು ಇವ್ರಿಗೆ ಎಂಟು ಲಕ್ಷ ರೂಪಾಯಿ ನಾನು ಜಮೀನಿಗೆ ಕೊಟ್ಟು ನಾನು ಬಂಡವಾಳ ಹಾಕಿ ಸಮ್ ಮಾಡಿಸಿ ಲೆವೆಲ್ ಮಾಡಿಸಿ ಅದು ಗೌರ್ಮೆಂಟ್ ಲ್ಯಾಂಡ್ ನನಗೇನೈತ ಇದನ್ನ ವೀಕ್ಷಕರು ಯಾಕೆ ಅಂದ್ರೆ ನನ್ನ ಮನಸ್ಸಿಗೆ ನನ್ನ ಒಬ್ರಿಗೆ ಸಾಮಾನ್ಯ ವ್ಯಕ್ತಿಗೆ ಯಾವ ಥರ ಮಾಟ ಮಂತ್ರ ಸುಳ್ಳು ಅಂತಾರೆ ಪುಣ್ಯಾತ್ಮರು.
ಹ್ಮ್
ಮಾಟ ಮಂತ್ರ ಸುಳ್ಳು. ನಾನು ಬರೋ ಭಕ್ತರುಗಳಿಗೆ ಎರಡು ವಾರ ಮೂರು ವಾರ ಪೂಜೆ ನಿಲ್ಲಿಸಿದ್ರೆ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನ ನಾನು ಭಕ್ತರುಗಳಿಗೆ ಏನೈತೆ ಮೂರು ವಾರ ಬೇಜಾರ ಪೂಜೆ ನಿಲ್ಲಿಸಿದ್ರೆ ಹೋಗ್ರಿ ಯಾವ ದೇವರು ಇಲ್ಲ ಅಂತ.
ಹೌದು, ಸುಮಾರು ಜನ ಫೋನ್ ಎತ್ತಲ್ಲ, ಫೋನ್ ರಿಸೀವ್ ಮಾಡಲ್ಲ ಅನ್ನೋ ಸಹ ಹೇಳ್ತಾ ಇದ್ರು.
ಯಾಕೆ ಅಂದ್ರೆ ನನ್ನ ಸಮಸ್ಯೆಗಳನ್ನ ನಾನು ನುಂಗ್ಕೊಂಡು ಇಲ್ಲಿ ಸಮಸ್ಯೆಗಳು ಜನ ಬಗೆಹರಿಸ್ತೀನಿ ನಾನು. ದೇವ್ರುಗಳು ಇಲ್ಲಿ ಏನೈತೆ ಇಲ್ಲಿ ಕೆಲವು ಜನ ಏನೈತೆ ಹೋದರ್ಗೆ ಏನೈತೆ ಕೆಲ್ಸಗಳು ಆಗ್ಬಾರ್ದು ಅಂತನ ಇಲ್ಲಿ ದೇವ್ರ ಹೆಸರು ಬೆಳಿಬಾರ್ದು ಅಂತ ಪ್ರಯೋಗಗಳು ಮಾಡಿದ್ರೆ ಇನ್ನೂ ಅಲ್ಲಿ ಜಾಗದಾಗ ಇಟ್ರೆ ಮೊಟ್ಟೆ ಹಂಗೆ ಐತೆ, ನಿಂಬೆ ತುಳಿದ್ರದ್ದು ಜಾಗ ಅಲ್ಲೇ ಐತಿ, ಅವ್ರ ಪ್ರಯೋಗಗಳು ಮಾಡ್ತಾ ಇರೋದು. ಆದ್ರೆ ಇವು ಯಂತ್ರ ಮಂತ್ರಕ್ಕೆಲ್ಲ ಜಗ್ಗಳಲ್ಲ ಇವಮ್ಮ.
ಹ್ಮ್ ಖಂಡಿತ.
ಜಗ್ಗಳಾದ್ರೆ ನಮ್ಮನ್ನೇನೈತೆ ಸಂಹಾರ ಮಾಡಾಕಳು ಅರ್ಥವಾತ. ಈ ನನ್ನ ಮಕ್ಳಿಗಂತಾರೆ ಅಂತನ ಎಂತ ಐದು ಜನ ಪಂಡಿತರು ಐದು ಜನ ಆಚಾರ್ಯಗಳು ತಗೆಲ್ಲ ಪ್ರಯೋಗಗಳು ಮಾಡ್ತಾರೆ ಅವ್ರು ಗೊತ್ತು ನನಗೆ ಯಾವ್ಯಾವ ಸ್ಥಾನದೊಳಗೆ ಮಾಡ್ತಾವ್ರೆ ಅನ್ನೋದು. ಆದ್ರೆ ನನ್ನೇನು ಅಳ್ಳಾಡ್ಸಕ್ಕಾಗಲ್ಲ ಅವ್ರು. ಅಷ್ಟು ನಾನು ನನ್ನ ನೋವನ್ನ ತಿಂದುನೇ ನಿಮ್ಮಂಥ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀನಿ, ನಿಮ್ಮಂಥ ಮನೆಗಳಿಗೂ ಬಂದು ಬಗೆಹರಿಸ್ತಾ ಇದ್ದೀನಿ. ಭಕ್ತಾದಿಗಳು ಮನೆಗೆ ಏನಂತಂದ್ರೆ ಇಂಥ ದಾಯಾದಿಗಳು ಇರ್ತಾರಲ್ಲ,
ಇಷ್ಟು ಸಮಸ್ಯೆಯಲ್ಲೂ ಭಕ್ತಾದಿ ಮನೆಗಳಿಗೆ ಹೋಗ್ತಾ ಇದ್ದೀರಾ, ಅವ್ರ ಸಮಸ್ಯೆಯನ್ನ ಬಗೆಹರಿಸ್ತಾ ಬರ್ತಾ ಇದ್ದೀರಾ.
ರಾತ್ರಿ ಎರಡು ಗಂಟೆಗೆ ಆಗತ್ತೆ ಕಣಪ್ಪ, ರಾತ್ರಿ ಎರಡು ಗಂಟೆ ಆಗತ್ತೆ, ಬೆಳಗ್ಗೆ ಆರು ಗಂಟೆ ಬಿಟ್ಟರೆ ನೈಟ್ ಹನ್ನೆರಡು ಗಂಟೆ ಆಗತ್ತೆ.
ಹಾ ಹಾ
ಇನ್ನು ಬನವಾಸಿ, ಎಲ್ಲಿ ಸೊರಬ, ಬನವಾಸಿ, ಬಿಜಾಪುರ, ತೆಲಂಗಾಣ, ಮೈಸೂರಿಂದ ಚಾಮರಾಜಪೇಟೆ ಎಲ್ಲ ದಿಕ್ಕೊಳಗೂ ನಾನು ಓಡಾಡ್ತಾ ಇದ್ದೀನಿ.
ಹ್ಮ್ ತುಂಬಾ ದೂರ ಹೋಗ್ತಾ ಇದ್ದೀರಾ. ಹೌದು. ಹ್ಮ್
ಯಾಕೆಂದ್ರೆ ನಾನು ಜ ಉಳಿಯಂಥ ಜೀವಗಳನ್ನ ಉಳಿಸ್ಕೊಂಡು ಬರ್ಬೇಕು ನಾನು, ಅದೇನೊಂದು ಸಮಾಜಕ್ಕೆ ಸೇವೆ.
ಇಷ್ಟು ಸಮಸ್ಯೆ ಇಟ್ಕೊಂಡು ಹೋಗ್ತಾ ಇದ್ದೀರಾ.
ಇಷ್ಟೆಲ್ಲ ಮಾಡ್ಕೊಂಡು ಈ ಪೇಪರ್ಗಳನ್ನ ಕೊಡ್ತೀನಿ ನಾನು.
ಹ್ಮ್
ಇದು ಸರ್ವೆ ನಂಬರು ನೂರ ಇಪ್ಪತ್ತಾರು, ಹುಂಜಿನಾಳ್ ಗ್ರಾಮ, ಕಳ್ಳಂಬೆಳ್ಳ ಹೋಬಳಿ, ಸಿರಾ ತಾಲೂಕು. ಇಷ್ಟು ಏನೇನೈತೆ ಈ ಗೌರ್ಮೆಂಟ್ ಲ್ಯಾಂಡ್ ಆಗಿದ್ರು ನನಗೇನೈತೆ ಗೌರ್ಮೆಂಟ್ ಲ್ಯಾಂಡ್ಗೆ ನಾನೈತೆ ನಾನು ಕುಂತ್ಕೊಂಡಿರೋದು, ನನಗೆ ಅಗ್ರಿಮೆಂಟ್ ಮಾಡೋ ಜಾಗನೂ ಕೊಟ್ಟಿಲ್ಲ.
ಹ್ಮ್
ಇಷ್ಟು ನನ್ನ ಮನಸ್ಸಿನ ನೋವು ನಾವು ಹೇಳ್ಕೊಂಡಿದ್ದೀನಿ ವೀಕ್ಷಕರೇ. ಅಂಥದ್ದೇ ಏನೈತೆ ತನ್ನ ಮನೆ ಕುಟುಂಬದೊಳಗೆ ಆ ಬೇರೆ ಮಾಟ ಮಾತ್ರ ಪ್ರಯೋಗ ಮಾಡ್ತಾರೆ, ಅದರಿಂದ ಕಷ್ಟ ಬರುತ್ತೆ ಮನುಷ್ಯರುಗಳಿಗೆ. ಸಮಸ್ಯೆ ಏನತಕ್ಕದನ್ನ ಯಾವ್ದ್ರಿಂದ ಕಷ್ಟ ಬರಲ್ಲ ನಮ್ಮ ಮನುಷ್ಯರುಗಳಿಗೆ.
ಹ್ಮ್
ಮನೆ ಒಳಗೆ ಏನಕ್ಕೆ ಭಕ್ತರುಗಳು ಮನೆಗೆ ಹೋಗ್ತೀನಿ ನಾನು ಅಂತಂದಕ್ಕೆ ವಿಚಾರಣೆ ನಾನು ಎತ್ಕೊಂಡೆ. ಭಕ್ತರುಗಳ ಮನೆ ಸಮಸ್ಯೆ ಬಗೆಹರಿಸ್ಬೇಕಾದ್ರೆ ದಾಯಾದಿಗಳು ಇರ್ತಾರಲ್ಲ, ಅಣ್ತಮ್ಮ ತೊಳೆದಾಗ ಒಡಕೊಟ್ಟು ಏನೈತೆ ಒಂದು ಅವ್ನು ಬದುಕ್ತಾವನ ಏನಾದ್ರೆ ತುಳಿಬೇಕು, ನನ್ಕಿನ್ನ ಮ್ಯಾಲೆ ಹೋಗ್ಬಾರ್ದು.
ಹ್ಮ್
ಈಗ ಒಂದು ರನ್ನಿಂಗ್ ರೇಸಲ್ಲಿ ಯಾವ ರೀತಿ ಹೋಗ್ತಾ ಇರ್ತೀವಿ, ಅವನ್ನ ನಾನು ಮುಂದುವರೆದು ಅವನು ಮುಂದೆ ಹೋಗ್ಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಹೋಗ್ತಾರೆ ವೀಕ್ಷಕರೇ. ಅದಕ್ಕೋಸ್ಕರ ತನ್ನ ನೆರೆ ಹೊರೆ ಒಳಗೆ ತನ್ನ ಆಗದ ಹಸಿ ಅಂತ ಪಡೋ ಅಂತಾರು ಯಾವತ್ತು ಅವ್ರ ಕೆಳಗಲ್ ನೋಟನೇ ಅವ್ರು ಮುಂದುವರಿಯೋಕ್ಕಾಗಲ್ಲ ಅವ್ರ ಜೀವನ. ಅವ್ರು ಏನಾಯ್ತು ಸ್ವಲ್ಪ ದಿನ ಅಷ್ಟೇ ಅವರು. ನಾವು ತುಳಿಯೋಣ ಯಾವತ್ತೂ ತುಳಿತಲೇ ಕೆಳಗೆ ಇರ್ತಾನೆ, ನಾವಂತೂ ಮೇಲೆ ಎದ್ದು ನಿಂತ್ಕೊಂಡೆ ನಿಂತ್ಕೊಂತೀವಿ.
ಈ ಕ್ಷೇತ್ರ ಅನ್ನತಕ್ಕದ್ದು ನನ್ನಿಂದ ಅಲ್ಲಿ ಇನ್ನೊಂದಿಂದ ಅಲ್ಲ, ತಾಯಿ ಬಂದು ಪಾದ ಊರಿ ಶಕ್ತಿ ಸ್ಥಾನ ಆಗಿರೋದಿದು. ಈ ಸ್ಥಾನಕ್ಕೆ ಬಂದ್ಮೇಲೆ ಅಂತ ಗೇಟ್ ಆಗಿದ್ದನು ನಾನೇನೈತ ನಾನು ಒಳ್ಳೆ ಸೆಂಟ್ರಲ್ ಸರ್ಕಲ್ ಆಗಿದ್ದಿದ್ದು ನಾನು ಕಮದ ಕಣಪ್ಪ. ನನಗಿಲ್ಲಿ ಒಂದ್ ದಿವಸ ಕೊಟ್ಟು ಸಾಯ್ತೀನಿ ನಾನು ಲೆಕ್ಕಾಚಾರಕ್ಕೆ ಒಂದ್ ಕುಟುಂಬ ಉಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಏನಾಯ್ತು ಮೂವತ್ತೈದು ಲಕ್ಷ ರೂಪಾಯಿ ಜಮೀನ ಬರೀ ಎಂಟು ಲಕ್ಷ ರೂಪಾಯಿ ಮಾರಿ ಅವ್ರಿಗೆ ನಾನು ಕೊಟ್ಟಿದ್ದಕ್ಕೆ ನನ್ನ ಮಗಳನ್ನು ಇದು ಮೂರು ದಿನ ಆಸ್ಪತ್ರೆ ಒಳಗೆ ಮನಗಿಸಿದ್ದೀನಿ ನನ್ನ ಮಗಳನ್ನ.
ಹ್ಮ್ ಹ್ಮ್ ಹ್ಮ್
ಅಷ್ಟು ನೋವು ಕೊಟ್ಟೇನೈತಿ ಇವತ್ತು. ಯಾಕೆ ಕಾನೂನು ಎಲ್ಲೇ ಐತಿ? ನಾವು ಮಾಡಿದ್ರೆ ತಪ್ಪಾಗದ ಅಪರಾಧಿ, ಅದೇ ಅವ್ರು ಹೊಡೆಯೋದಕ್ಕೆ ಏನಲ್ಲ.
ಹ್ಮ್
ನನ್ನ ನಾದ್ನಿ ಇವತ್ತು ನೋವು ಅನುಭವಿಸ್ತಾಳೆ.
ಹ್ಮ್
ಇವತ್ತು ಗೌರ್ಮೆಂಟ್ ಆಸ್ಪತ್ರೆ ಒಳಗೆಲ್ಲ ಸರ್ಟಿಫಿಕೇಟ್ ಆಗ್ಯಾವೆ, ಕೇಸ್ ಆಗೈತಿ. ಇವತ್ತು ನಾನು ದುಡ್ಡು ಕೊಟ್ಟು ಎಲ್ಲ ಕಳ್ಕೊಂಡ್ರೆ ನಲ್ವತ್ತೈದು ಸಾವಿರ ದುಡ್ಡು ಕೊಟ್ಟರು ಜ ಇದಾಗಿಲ್ಲಪ್ಪ.
ಹ್ಮ್
ನ್ಯಾಯ ಅನ್ನತಕ್ಕದ್ದು ಇವತ್ತೆಲ್ಲ ವಾಮಾಚಾರ, ಭಕ್ತರುಗಳಿಗೆ ನೋವು ಕೊಡ್ತಾ ಇದ್ದೀರಿ. ಭಕ್ತರುಗಳು ಶಾಪರಿ ಇವತ್ತೇನೈತೆ ಊರ್ ಬಿಟ್ಟು ಅಲಿತಾವ್ರಿ. ಈ ಪರಿಸ್ಥಿತಿ ಅನ್ನತಕ್ಕದನ್ನ ದೈವ ಅನ್ನತಕ್ಕದ್ದು ಐತಿ. ಆ ದೈವ ಅನ್ನತಕ್ಕದ್ದು ಕತ್ಲಾದ್ಮೇಲೆ ಬೆಳಕು ಬರುತ್ತೆ. ದೈವ ಅನ್ನತಕ್ಕದ್ದು ಐತೆ, ದೈವನೂ ಐತಿ, ಮಾಟ ಮಂತ್ರನೂ ಐತಿ.
ಹ್ಮ್
ಮಾಟ ಮಂತ್ರ ಏನೈತೆ ನಾನು ಗೊತ್ತಿಲ್ದಂಗೆ ಏನೈತೆ ಬಿಜಾಪುರಕ್ಕೆ ಹೋದು ಈ ಕಡೆಗೆ ಮೈಸೂರು ಶ್ರೀರಂಗಪಟ್ಟಣ ತುಂಗಭದ್ರಾ ನದಿಯೊಳಗೆ ಮಿಂದು ನಾನು ಗಂಗೆ ಸ್ಥಾನ ಬಂದು ದೇವ್ರನ್ನ ತೊಳ್ಕೊಂಡು ನಾನು ಪವಿತ್ರವಾಗಿ ಏನೈತೆ ಪಟ್ಟು ಕುಂತ್ಕೊಂಡು ವಿಚಾರಣೆ ಕೊಡ್ತಾ ಇದ್ದೀನಿ ಜನಕ್ಕೆ.
ಹ್ಮ್
ಎಷ್ಟೆಷ್ಟೋ ಸಮಸ್ಯೆಗಳು ಎಷ್ಟೋ ಜನ ನೋಡಿದ್ರೆ ತಾನೇ ನಾನು ಇವತ್ತು ಎಷ್ಟು ಜನ ಯಾವ ರೀತಿ ಐತೆ ಅಂದ್ರೆ ಅಂತ ನೋವು ನುಂಗ್ಕೊಂಡು ನಾನೆಂತ ಜನಕ್ಕೆ ಸೇವೆ ಮಾಡ್ತಾ ಇದ್ದೀನಿ. ಫೋನ್ ಎತ್ತಲ್ಲ ಇವ್ರು ಏನು ಅನ್ಕೊಂಡ್ರೆ ಅದನ್ನೇ ವೀಕ್ಷಕರಿಗೆ ನಾನು ಹೇಳ್ತಾ ಇರೋದು ಉತ್ತರನೇ. ಯಾಕೆಂದ್ರೆ ಇಷ್ಟು ಸಮಸ್ಯೆ ಎಷ್ಟು ನೋವು ಇಟ್ಕೊಂಡು ನಿಮ್ಮಂಥ ಸಮಸ್ಯೆಗಳನ್ನ ಬಗೆಹರಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮ್ಮ ಸಮಸ್ಯೆಗಳಿಗೆ ಏನೈತೆ ನಾನು ಬಂದು ಭಕ್ತರುಗಳ ಮನೆ ಸಮಸ್ಯೆ ಬಗೆಹರಿಸ್ತಾ ಇರೋದು ಇದಕ್ಕೋಸ್ಕರನೇ ನಾನು ಭಕ್ತರುಗಳ ಮನೆಗೆ ಹೋಗೋದು. ಯಾಕೆಂದ್ರೆ ಇಲ್ಲಿ ಅಮ್ಮ ಹೇಳ್ ಕಳಿಸ್ತೈತೆ, ತಿರುಗಿ ಬೇರೆದೊಂದು ತಂದಿಕ್ಕಿರ್ತಾರೆ.
ಹ್ಮ್
ಅರ್ಥ ಆತನಪ್ಪ? ಇಲ್ಲಿ ಒಂದು ಬಗೆಹರಿಸ್ದಾಗ ಏನೈತೆ ತಿರ್ಗಿ ಅಲ್ಲಿ ಏನೈತೆ ಮನೆನೆಲ್ಲ ದಿಗ್ಬಂಧನ ಹಾಕ್ಬಿಟ್ಟು ಮನೆ ಒಳಗೆ ಏನೈತೆ ಎಲ್ಲ ಒಂದು ಪ್ರಯೋಗ ಏನತಕ್ಕದ್ದು ಏನೈತೆ ಒಂದು ಶಕ್ತಿ ಒಳಗೆ ಹಿಡಿದಿಟ್ಟು ಅದನ್ನೆಲ್ಲ ಏನೈತೆ ಬಂದು ಹಾಕ್ಬಿಡ್ತೀನಿ. ಇವೆಲ್ಲ ಸಸ್ಪೆನ್ಸ್ ಇರ್ತೀನಿ. ಯಾಕೆ ಅಂದ್ರೆ ಅವ್ರು ಯಾವ ರೀತಿ ಮಾಡಿರ್ತಾರೆ ಅದೇ ರೀತಿ ಒಳಗೆ ನಾನು ಬಗೆಹರಿಸ್ತೀನಿ.
ಹ್ಮ್
ಅವ್ರು ಏನು ಪ್ರಯೋಗ ಮಾಡಿರ್ತಾರೋ ಅದೇ ಪ್ರಯೋಗದಲ್ಲಿ ನಾನು ಅದನ್ನು ರಿಟರ್ನ್ ಕೊಡ್ತೀನಿ.
ಮತ್ತೆ ಇನ್ನೊಂದು ವಿಚಾರ, ಲಾಸ್ಟ್ ಟೈಮ್ ಒಂದು ವಿಡಿಯೋದಲ್ಲಿ ಹೇಳಿದ್ರಿ ನೀವು, ಆ ಇನ್ ಹಿಂಬ ಅಮ್ಮನವರ ಹಿಂಭಾಗದಲ್ಲಿ ಒಂದು ಅಮ್ಮ ಮರವಾಗಿ ಬರ್ತೀನಿ, ಅದ್ರ ಮುಂದೆ ನನ್ ಗುಡಿ ಕಟ್ಟು ಅನ್ನೋದಾಗಿ ಆಜ್ಞೆ ಕೊಟ್ಟಿದ್ರು.
ಹ್ಮ್ ನಾನು ಆ ಕಡೆ ದೇವಸ್ಥಾನ ಕಟ್ಟಿದ್ದಮ್ಮ, ಇದನ್ನು ಸ್ವದೇಶ್ ಮೀಡಿಯಾದಾಗೂ ಹೇಳಿದ್ದೀನಿ.
ಹ್ಮ್ ಹ್ಮ್
ಅಲ್ಲಿ ದೇವಸ್ಥಾನ ಕಟ್ಟಿದ್ದು ನನಗೆ ಗೊತ್ತಿಲ್ದರೆ ಇವಾಗ ಏನೈತೆ ಇಲ್ಲಿ ಅಮ್ಮ ಒಂದು ವೃಕ್ಷ ಆಗಿ ಬೆಳಿತೀನಿ ಅಂತ ಹೇಳಿತ್ತು.
ಹ್ಮ್
ಆ ವೃಕ್ಷ ಆಗಿ ಬಂದ ಮೇಲೆ ಒಂದು ಗಂಡು ಹೆಣ್ಣು ಹುಟ್ಟೈತೆ ನೋಡ್ರಿ.
ಮತ್ತೆ ಸೇಮ್ ಅಮ್ಮನವರ ಮಖ ಹಾಗೆ ಬಂದಿದೆ.
ಅದು ನಮಗೂ ಗೊತ್ತಿರಲ್ಲಪ್ಪ, ಒಬ್ರು ಸ್ವಾಮೀಜಿ ಮುಖಾಂತರ ಅದು ಗೋಚರ ಆಗಿದ್ದು.
ಆ ಹ್ಮ್
ಹಾ ಅದನ್ನ ಬಂದ್ಮೇಲೆ ನೀವೆಲ್ಲ ಗುರ್ತಿಸಿದ ಮೇಲೆ ನನಗೆ ಗುರ್ತಾಗಿರೋದು.
ಹ್ಮ್
ನಾನು ಅಲ್ಲಿ ತನಕ ಅದನ್ನ ಗುರ್ತಿಸಿರಲ್ಲ ಅದನ್ನ.
ಯಾಕಂದ್ರೆ ಸುಮಾರು ಜನಕ್ಕೆ ಅದು ಗೊಂದಲ ಇರುತ್ತೆ, ಇದು ಹೇಗೆ ನಿಜಾನ ನಿಜಾನ ನಿಜ ಅನ್ನೋ ತರಾನೇ ಅಮ್ಮ ತೋರ್ಸ್ಬಿಟ್ಟಿದ್ದಾರೆ ಅದ್ರಲ್ಲಿ.
ಹ್ಮ್ ಇವತ್ತು ಇದು ಕೈ ಕೈ ಅಂತ ನಂಬಿರ್ ಕೈ ಏನದು,
ಆ
ಇದು ಕೈ ಅಲ್ಲ ಅಂತಂದ್ರೆ ಅದೇನೈತೆ ಅವನಿಗೆ, ಅದು ಕೈ ಅಲ್ವೇ ಅಲ್ಲ ಅದು.
ಹ್ಮ್
ಇವತ್ತು ಏನೈತೆ ದೈವ ಯಾವತ್ತು ಏನೈತೆ ತಪಾಸ್ ಮಾಡ್ದವ್ರಿಗೆ ಒಲಿಯೋದು ಕಷ್ಟ.
ಖಂಡಿತ.
ಅಂಥದ್ರಾಗ ಇವತ್ತು ತಥಾಸ್ತಂದಾಗ ಇವತ್ತು ಎಷ್ಟೋ ಜನ ರಿಜೆಕ್ಟ್ ಕಾಣ್ತಾವ್ರಿ, ಎಷ್ಟೋ ಜನ ಇವತ್ತು ಕಷ್ಟದಿಂದ ಬಂದ್ರರು, ಎಷ್ಟೋ ಜನ ನೆಮ್ಮದಿಯಾಗವ್ರಿ ಇಲ್ವಾ? ಇವತ್ತು ಎಲ್ಲಿಂದ ಬಂದಿದ್ರು ಅವರು? ಮಹಾರಾಷ್ಟ್ರ ಇದರಿಂದ ಬಂದವ್ರು, ಮುಂಬೈಯಿಂದ ಬಂದಿದ್ದು.
ಮುಂಬೈ ಮುಂಬೈ
ಇವತ್ತು ಏನಕ್ಕೆ ಬಂದ್ರು ಮುಂಬೈಯಿಂದ ಅವ್ರು?
ಅವರು.
ಎರಡನೇ ಸತಿ ಬಂದದ್ದು. ಇಷ್ಟು ವೀಕ್ಷಕರೇ, ಮನೆಗೆ ಏನಕ್ಕೆ ಬಂದಿರ್ತೀನಿ ಅಂದ್ರೆ, ಮನೆ ಒಳಗೆ ನಿಮ್ಮಂತ ಅಣ್ತಂದಿರು, ನಿಮ್ಮ ತಂದೆ ತಾಯಿಗಳು ಅಂತ ತಾತ ಮುತ್ತಾತರೊಳಗೆ ಆಸ್ತಿಗಳು ಬಿಕ್ಕಟ್ಟಿಗೋಸ್ಕರ ಒಂದು ಹಣಕಾಸು ಬೆಳೆಗೆ ಬೆಳವಣಿಗೆ ಕಂಡು ಸಹಿಸಕ್ಕಾಗ್ದಲೇನ ಒಂದು ನಾ ನಿಮ್ಮ ನಿಮ್ಮ ಒಳಗೇನೆ ಇರ್ತೈತೆ ಶತ್ರುತ್ವ. ಆ ಶತ್ರುತ್ವನ ಬಗೆಹರಿಸ್ಕೊಳಕ್ಕೋಸ್ಕರ ಮನೆಗಳು ಮನೆ ವಿಸಿಟ್ ಆಗ್ತಿರ್ತೀನಿ ಅಷ್ಟೇ ನಾನು.
ಹ್ಮ್ ಮತ್ತೆ ಇನ್ನೊಂದು, ಅವ್ರ ಅಷ್ಟು ದೂರದಿಂದ ಇಲ್ಲಿ ಬರಕ್ ಆಗಲ್ಲ ಅನ್ನೋದ್ರಿಂದ.
ಬರಕ್ಕೆ ಅಡ್ ಇದು ಬೆಡ್ ಮೇಲೆ ಮನೆಗಿರ್ತಾರಲ್ಲಪ್ಪ ಆ ಪೇಷಂಟ್ಗಳು.
ಹಾ
ಇವತ್ತು ಒಂದು ಆಂಬ್ಯುಲೆನ್ಸ್ ಬರ್ಬೇಕಾಯ್ತಿಲ್ಲಿ ಪೇಷಂಟು.
ಹಾ
ಹಾ, ಪೇಷಂಟ್ ಏನೈತೆ ಬಂದಿದ್ರೆ ನಾನು ಎಪಿಸೋಡ್ ಮಾಡ್ತೀನಿ ಅದನ್ನ.
ಹ್ಮ್
ಅವರು ಎರಡು ತಿಂಗಳಾಯ್ತೆ ಮನೆಗಿದ್ ಮಕ್ಕ ಮನೆಕೊಂಡಾರೆ ಎಲ್ಲ ಅಲ್ಲೇನ. ಏನಾಗತ್ತೆ ಅಂದ್ರೆ ಏನು ಅರಶಿವನಲ್ಲ. ಅದಕ್ಕೆ ಕರ್ಕೊಂಬರಪ್ಪ ಆಂಬ್ಯುಲೆನ್ಸಾಗೆ ಕರ್ಕೊಂಬ, ನಾನು ಕಟ್ಟು ಹೊಡ್ಸ್ಬಿಟ್ಟು ನೇರ ಮಾಡಿ ಕಳಿಸ್ತೀನಿ ಅಂತ. ಇವತ್ತು ಎಷ್ಟೆಷ್ಟೋ ಪೇಷಂಟ್ಗಳು ಹೆಂಗವ ಹೇಳ್ರಿ. ಇದು ಆಸ್ಪತ್ರೆ ದೇವಾಲಯ, ವೈದ್ಯ ನಾರಾಯಣ. ಹಾ, ಏನ್ ಹೇಳ್ರಿ, ತಾಯಿಯಿಂದ ಆಗ್ದಿದ್ದು ಇವಳು ಏನೈತೆ ಅಷ್ಟಲಕ್ಷ್ಮಿ ಇವಳು ಅಂದ್ರೆ ಧನನೂ ಅವಳೆ, ಆಕರ್ಷಣೆನೂ ಅವಳೆ, ಏನೈತೆ ಇದರಲ್ಲಿ ಒಂದು ಆರೋಗ್ಯ ಭಾಗ್ಯನೂ ಅವಳೆ, ಧೈರ್ಯನೂ ಅವಳೆ, ಒಂದು ಶಕ್ತಿಶಾಲಿ ಎಲ್ಲದರಲ್ಲೂ ಒಂದು ಅಮ್ಮನಿಂದಲೇ ಬರೋದು ಅದು.
ಹ್ಮ್ ಖಂಡಿತ. ಹ್ಮ್
ಸಮುದ್ರ ಮಥನ ಮಾಡುವಾಗ ಯಾವಾಗ ಉದ್ಭವಿಸಿ ಬಂದ್ಲ ಅಮ್ಮ, ಅಶ್ವರೂಢಾಗಿ, ಗೋಮಾತೆಯಾಗಿ, ಗೋಚಕ್ರಗಳಾಗಿ.
ಹ್ಮ್
ಇದನ್ನ ಅಮ್ಮನ ಲೀಲೆ ನಾ ಯಾರ ಪುಣ್ಯಾತ್ಮ ಹೇಳ್ತಾರೆ, ಗೋ ಅವ್ರಿಗೆ ವಿದ್ಯೆನೇ ಗೊತ್ತಿಲ್ಲ ಅಂತಾನ. ನನ್ನ ತಾಯಿಗೆ ವಿದ್ಯೆ ಗೊತ್ತ, ಆ ಚರಿತ್ರೆ ಬಿಚ್ಚಿಟ್ಬಿಟ್ರೆ ಅವ್ರಿಗೆ ನಾನು ಸ್ವಲ್ಪ ಇದು ಪುಣ್ಯ ಭೂಮಿ ಒಳಗೆ ಒಂದು ತಪಭೂಮಿ ಮಾಡ್ತಿದ್ದೀನಿ. ಆದಷ್ಟು ಬೇಗ ಇದೊಂದು ಸೀಟ್ ಹಾಕಿದ ನಂತರ ಆದಿಗುರು ಶಂಕರಾಚಾರ್ಯದ್ದು ಒಂದು ಟಾರ್ಚ್ ಇದು ಮಾಡಿಬಿಟ್ಟು ಅಲ್ಲಿ ಸ್ಥಾಪನೆ ಮಾಡಿ ಒಂದು ಜ್ಞಾನ ಮಂದಿರ ಮಾಡ್ತೀನಿ. ಅದಕ್ಕೋಸ್ಕರ ಎಲ್ಲದಕ್ಕೂ ಒಂದು ಭಕ್ತಾದಿಗಳಿಗೆ, ಒಂದು ಸಮಾಜಕ್ಕೊಂದು ಲೋಕ ಕಲ್ಯಾಣಕ್ಕೆ. ಇನ್ನೊಬ್ರು ಮೋಸ ಮಾಡೋಕ್ಕಾಗಲ್ಲ, ನಾನು ಹೋಗಿಲ್ಲ. ನಾನು ಭಕ್ತರುಗಳು ಇವತ್ತು ಸಾರಿ ಸಾರಿ ಬರ್ತಾರೆ, ಒಬ್ಬನ ಕಡೆಯಿಂದ ಹತ್ತತ್ತು ಜನ ಭಕ್ತರುಗಳು ಬರ್ತಾರೆ. ಇಷ್ಟು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ವೀಕ್ಷಕರೇ.
ಹ್ಮ್
ಇದನ್ನ ಮನೆ ಸುತ್ತಗತಿ ಅನ್ನತಕ್ಕದನ್ನ ಶತ್ರು ಎಲ್ಲೆಲ್ಲ ಬೆನ್ನಿಂದ ಇರ್ತಾನೆ. ಬೂದಿ ಐತೆ ಅಂದ್ಕೊಂಡು ಅದನ್ನ ಕೆಂಡ ಅಂತ ಮುಟ್ಟಕೋ, ಬೆಂಕಿಲ್ಲ ಅನ್ಕೊಂಬೇಡ್ರಿ. ಬೂದಿ ಒಳಗೆ ಬೆಂಕಿ ಇದ್ದೇ ಇರುತ್ತೆ. ಉರಿಬಿಟ್ಟು ನೋಡಿಬಿಟ್ಟು ಅನಂತರ ಬೆಂಕಿ ಅಂತ ಮುಟ್ಕೊಂಬೇಕು.
ನಾವಿದೀವಿ ಅಂದ್ರೆ ಶತ್ರುನು ಇದ್ದೇ ಇರ್ತಾರೆ ನಮ್ಗಿಂದ.
ಆ ಬಹಳ ಮೋಸ ಗೊತ್ತೇನಲ್ಲ, ಬೆಣ್ಣೆ ಕೂದಲು ತಕ್ಕಂಗ ಮಾತಾಡ್ತಾರೆ, ಹಿಂದೇನೈತೆ ಬ್ಲೇಡ್ ಹಾಕೇ ಇರ್ತಾರೆ.
ಹ್ಮ್
ಒಬ್ಬ ಏನೈತೆ ಇಲ್ಲ ಒಂದು ಪುಣ್ಯಕ್ಷೇತ್ರ ಆಗ್ತಾ ಐತೆ ಬಿಡು ಅಂತ ಏನು ಸುತ್ತ ಮೂವತ್ಮೂರಲ್ಲಿ ಜನ ಎಲ್ಲ ಸಬಸ್ ಮಾಡಿ ಎಲ್ಲ ಸಪೋರ್ಟಾಗಿ ನಿಂತ್ಕಂತು. ಇವ್ರ ಕಡೆ ನಾಲ್ಕು ಜನ ನಿಂತ್ಕೊಳ್ಳಲ್ಲ.
ಹ್ಮ್
ಅನ್ಯಾಯ ಎಲ್ಲೇ ಐತೆ, ನ್ಯಾಯ ಎಲ್ಲೇ ಐತೆ ನೋಡು. ನ್ಯಾಯ ತಕಡೆ ಯಾವತ್ತು ಧರ್ಮ ಮ್ಯಾಲೇನೆ, ಅನ್ಯಾಯ ತಕಡೆ ಯಾವತ್ತು ಕೆಳಗೆ. ಇದನ್ನೇ ತಾಯಿ ಶಕ್ತಿವಂತೆ ಅನ್ನತಕ್ಕದನ್ನ ನಿರೂಪಿಸಿ ಇದನ್ನ ಮೂಲ ಸ್ಥಾನದೊಳಗೂ ಅಷ್ಟೇ ಎಲ್ಲೆಲ್ಲಿ ಸ್ಥಾಪನೆ ಆಗ್ಯಾಳ ಹಟ್ಟಿಲಕ್ಕಮ್ಮ ಅನ್ನತಕ್ಕದನ್ನ ಹದಿನಾರು ಐತಿ ಒಮ್ಮನ್ ದೇವಸ್ಥಾನಗಳು.
ಹ್ಮ್ ಹ್ಮ್
ಏನ್ ಗೊತ್ತಾ, ಹದಿನಾರು ತಗ ಎಂಟು ಜಾಗದಾಗ ಏನೈತೆ ಸ್ಥಾನ ಏನೈತೆ ನಿಜವಾದ ಶಕ್ತಿ ಸ್ಥಾನ ಊರು ಹೇಳಿ ಅಮ್ಮ ಒಂದೊಂದು ಪಾದನ. ಕೊಲ್ಲೂರು, ತಿರುಪತಿ, ಚಾಮುಂಡೇಶ್ವರಿ ಅದರಲ್ಲಿ ಕೊಲ್ಲೂರಲ್ಲಿ, ಮತ್ತೆ ಇದರಲ್ಲಿ ಮೈಸೂರಲ್ಲಿ.
ಆಮೇಲೆ ಏನೈತೆ ಅಳಗಾಟ ಅನ್ನತಕ್ಕದ್ದು ಒಂತಾಗ, ಮತ್ತೆ ನಮ್ಮ ಯಡಿಯೂರು ಗೊರವನಹಳ್ಳಿ ಇದೊಂದು ಸ್ಥಾನ. ಇಷ್ಟು ಸ್ಥಾನದೊಳಗೆ ಒಂದು ಶಕ್ತಿ ಇಷ್ಟನ್ನು ಹೇಳ್ತಾರೆ ವೀಕ್ಷಕರೇ. ನಾನು ಇದನ್ನ ಎಚ್ಚರಿಸ್ಕೊಂಡು ನಿಮ್ಮ ನಿಮ್ಮ ಮನೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಂಡು ನನ್ನಂತೆಲ್ಲ ಯಾವುದೇ ದೇವಾಲಯಗಳಿಗಾಗಲಿ ಯಾವುದೇ ಒಬ್ಬರನ್ನ ನಿಜವಾದ ಭಕ್ತರು ಆ ಗುರುಗಳನ್ನ ಸ್ಥಾನ ಹಿಡ್ಕೊಂಡು ಒಂದು ಬಗೆಹರಿಸ್ಕೊಂಡು ಬೆಳವಣಿಗೆ ನಮ್ಗೆ ಏನಕ್ಕೆ ಆಗ್ತಾ ಇಲ್ಲ, ಆರೋಗ್ಯ ಏನು ಕುಂಠಿತನ ಆಗ್ತೈತಿ. ಇವತ್ತು ಆಜ ಆಸ್ಪತ್ರೆ ಒಳಗೆ ಹೋದ್ರೆ ಡಾಕ್ಟ್ರುಗಳಿಗೆ ರೋಗ ಏನು ಅನ್ನತಕ್ಕದ್ದು ಪತ್ತೆ ಆಗಲ್ಲ. ಅಷ್ಟು ಇವೆಲ್ಲ ಪ್ರಯೋಗ ಮಾಡಿ ಇವತ್ತು ಕಾನೂನು ಮುಖಾಂತರ ಹೋದ್ರೆ ನಿಮ್ಗೆ ಏನೈತೆ ಅಪರಾಧ ಆಗ್ತಾರೆ ಅನ್ನೋಂಥ ಮಾಟ ಮಂತ್ರದ ಇದೆ ಹಿನ್ನೆಲೆ ಹೋಗ್ತಾವ್ರಿ. ಇವತ್ತು ಮಾಟ ಮಂತ್ರ ಹಿನ್ನೆಲೆ ಹೋಗಿ ನಮ್ಮನ್ನು ಮರಳು ಮಾಡ್ತಾ ಇದ್ದಾರೆ, ನಮ್ಮನ್ನು ಅಲ್ಲಿ ತುಳಿತಾ ಇದ್ದಾರೆ, ನಮ್ಮನ್ನ ಹಿನ್ನೆಲೆ ನಮ್ಮ ಶಕ್ತಿ ಬೆಳವಣಿಗೆ ಅಲ್ಲೇ ಕುಂದಿಸ್ತಾ ಇದ್ದಾರೆ. ಇದನ್ನ ಹೇಳ್ತಾ ನಾನು ವೀಕ್ಷಕರೇ, ಎಚ್ಚರಿಸ್ಕೊಂಡು ಜೀವನಕ್ಕೆ ಒಂದು ಹೆಜ್ಜೆ ಮುಂದುವರಿ. ಇದರಲ್ಲಿ ನೀವು ಬದುಕಿನ ನಿಮ್ಮ ಕುಟುಂಬಕ್ಕೆ ನೆರವಾಗಿ ಬಾಳ್ರಿ ಅಷ್ಟೇ ನಾನು ಹೇಳ್ತಾ ನಾನು ಬಯಸ್ತೀನಿ. ಈ ಕೆಟ್ಟದ್ದು ಅಮಾಚಾರ ಮಾಡ್ತಾರಲ್ಲ, ಮಾಟ ಮಾಡಿಸ್ತಾನೋ ಮಾಡನೋ ಅವನು ಒಂದಿನ ಉಳು ಬಿದ್ದೆ ಲಾಸ್ಟಿಗೆ ಸಾಯೋದು. ಇವತ್ತು ಸಾಯ್ತಾ ಇದ್ದಾರೆ, ಅದನ್ನ ನಾನು ನೋಡ್ತಾ ಇದ್ದೀನಿ.
ಹ್ಮ್ ಹ್ಮ್
ಇನ್ನೊಂದು ಸ್ವಲ್ಪ ದಿನ ನೋಡಿ ಅದನ್ನ ಸತ್ಯಾಂಶ ನಾನು ಹೊರಗೆ ಬೀಳುತ್ತೆ. ಅದನ್ನ ಮುಂದೆ ವೀಕ್ಷಕರಿಗೆ, ನಾವು ಇಲ್ಲಿ ಬರೋ ಭಕ್ತರಿಗೆ ಎಲ್ಲರಿಗೂ ಗೊತ್ತು ಇಲ್ಲಿ ನನ್ನ ಜಮೀನಿಂದ ಏನು ವಾತಾವರಣ, ಎಷ್ಟು ನೋವಿನಲ್ಲಿ ಅವರೇ ಪೂಜಾರಪ್ಪರು, ಎಷ್ಟು ನನ್ನ ನೋವು ತಿಂತಾ ಇದ್ದಾರೆ, ಎಷ್ಟು ಜನ ನೋವು ಕೊಡ್ತಾ ಇದ್ದಾರೆ ಶಿಕ್ಷೆ. ಇನ್ಯಾರು ಇಲ್ಲ, ಇದೊಂದು ಮನೆ ಮಾತ್ರ, ಇನ್ಯಾರು ಸುತ್ತಮುತ್ತ ಮೂರಳ್ಳಿಗೆ ಯಾರೂ ಇಲ್ಲ.
ಹ್ಮ್ ಹ್ಮ್
ನನಗೆ ಅಷ್ಟನ್ನ ಏನೈತೆ ನೋವು ಕೊಟ್ಕೊಂಡು ನನಗೆ ಹಿಂಸೆ ಕೊಡ್ತಾರೆ. ಇದನ್ನ ಹೇಳ್ತಾ ನಾನು ಈ ವೀಕ್ಷಕರೇ ಇದನ್ನ ನಾನು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ನಮಸ್ಕಾರಗಳು.
ನಮಸ್ತೆ ಅಪ್ಪ.